ಕುಲ್ದೀಪ್ ಯಾದವ್ ಅವರು ಉತ್ತಮ ಬೌಲಿಂಗ್ ಮತ್ತು ತಿಲಕ್ ವರ್ಮಾ ಮತ್ತು ಶಿವಂ ದುಬೆ ಅವರ ಅದ್ಭುತ ಜೊತೆಯ ಆಟದ ನೆರವಿನಿಂದ ಪಾಕಿಸ್ತಾನದ ತಂಡವನ್ನು ಸೋಲಿಸಿದ ಭಾರತದ ತಂಡ ಅಜೇಯವಾಗಿ ಏಷ್ಯಾ ಕಪ್ 2025ರ ಟ್ರೋಫಿಯನ್ನು ಎತ್ತಿ ಹಿಡಿದಿದೆ. ಕುಲ್ದೀಪ್ ಯಾದವ್ ಅವರು ಉತ್ತಮ ಬೌಲಿಂಗ್ ಮತ್ತು ತಿಲಕ್ ವರ್ಮಾ ಮತ್ತು ಶಿವಂ ದುಬೆ ಅವರ ಅದ್ಭುತ ಜೊತೆಯಾಟದ ನೆರವಿನಿಂದ ಪಾಕಿಸ್ತಾನ ತಂಡವನ್ನು ಸೋಲಿಸಿದ ಭಾರತ ತಂಡ ಅಜೇಯವಾಗಿ ಏಷ್ಯಾ ಕಪ್ 2025ರ ಟ್ರೋಫಿಯನ್ನು ಎತ್ತಿ ಹಿಡಿದಿದೆ. ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತ ತಂಡ ನೋ ಶೇಕ್ ಹ್ಯಾಂಡ್ ಮೌನ ಪ್ರತಿಭಟನೆಯ ಮೂಲಕ ತಿರುಗೇಟು ನೀಡಿದೆ. ಮಾತ್ರವಲ್ಲದೆ ಅತ್ಯುತ್ತಮ ಕ್ರಿಕೆಟ್ ಆಟದ ಮೂಲಕ ಪಾಕಿಸ್ತಾನದ ಬಾಯಿ ಮುಚ್ಚಿಸಿದೆ. ಕೇವಲ 6 ತಿಂಗಳ ಹಿಂದಷ್ಟೇ ದುಬೈನಲ್ಲಿ ಏಕದಿನ ಮಾದರಿಯಲ್ಲಿ ನಡೆದ ಐಸಿಸಿ ಚಾಂಪಿಯನ್ ಟ್ರೋಫಿ ಎತ್ತಿ ಹಿಡಿದಿದ್ದ ಟೀಂ ಇಂಡಿಯಾ ಇದೀಗ ಟಿ20 ಮಾದರಿಯಲ್ಲಿ ನಡೆದ ಏಷ್ಯಾ ಕಪ್ನಲ್ಲೂ ವಿಕ್ರಮ ಮೆರೆದಿದೆ. ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ ತಂಡ 146 ರನ್ಗಳಿಗೆ ಆಲ್ಔಟ್ ಆಯಿತು. ಇದಕ್ಕೆ ಉತ್ತರವಾಗಿ ಭಾರತ ತಂಡ 19.4 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ ಗುರಿ ತಲುಪಿತು. ಈ ಮೂಲಕ 9ನೇ ಬಾರಿ ಏಷ್ಯಾ ಕಪ್ ಜಯಿಸಿತು. ಗೆಲ್ಲಲು ಸಾಧಾರಣ ಗುರಿ ಪಡೆದ ಭಾರತ ತಂಡ ಮೊದಲು 4 ಓವರ್ಗಳಲ್ಲಿ 20 ಓವರ್ಗೆ 3 ವಿಕೆಟ್ ಕಳೆದುಕೊಂಡಿತ್ತು. ಉತ್ತಮ ಫಾರ್ಮ್ನಲ್ಲಿದ್ದ ಅಭಿಷೇಕ್ ಶರ್ಮಾ 5, ನಾಯಕ್ ಸೂರ್ಯಕುಮಾರ್ ಯಾದವ್ 1, ಶುಭ್ಮನ್ ಗಿಲ್ 12, ಫಾಹಿಮ್ ಅಶ್ರಫ್ ಮತ್ತು ಶಾಹಿನ್ ಶಾ ಅಫ್ರಿದ್ ಅವರು ಉರುಳಿಸಿದ್ರು. ಇದು ಭಾರತದ ಪಾಳ್ಯದಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಆದರೆ ತಿಲಕ್ ವರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಅವರ ತಾಳ್ಮೆಯಿಂದ 4ನೇ ವಿಕೆಟ್ಗೆ 57 ರನ್ಗಳ ಜೊತೆ ಆಡಿದ್ರು. 13ನೇ ಓವರ್ನಲ್ಲಿ ಸ್ಪಿನ್ನರ್ ಅಬ್ರಹಾಂ ಅಹಮದ್ ದೊಡ್ಡ ಹೊಡೆತವನ್ನ ಹೊಡೆಯಲು ಯತ್ನಿಸಿ ಸಂಜು ಸ್ಯಾಮ್ಸನ್ ಅವರನ್ನ ಫರ್ಹಾನ್ ಅವರಿಗೆ ಕ್ಯಾಚ್ ನೀಡಿದ್ರು. ಆ ಬಳಿಕ ಜೊತೆಯಾದ ತಿಲಕ್ ವರ್ಮಾ ಮತ್ತು ಶಿವಂ ದುಬೆ ಜೋಡಿಯು ಸಂಪೂರ್ಣವಾಗಿ ಪಾಕ್ ಕೈಯಿಂದ ಪಂದ್ಯವನ್ನ ಕಸಿದುಕೊಂಡಿತ್ತು. 41 ಎಸೆತದಲ್ಲಿ ಅರ್ಧಶತಕ ಪೂರೈಸಿದ ತಿಲಕ್ ವರ್ಮಾ ಅಂತಿಮವಾಗಿ 53 ಎಸೆತಗಳಲ್ಲಿ 69 ರನ್ ಗಳಿಸಿ ಅಜೇಯರಾಗಿ ಉಳಿದರು. ಅವರ ಇನ್ನಿಂಗ್ಸ್ನಲ್ಲಿ 3 ಬೌಂಡರಿ ಮತ್ತು 4 ಭರ್ಜರಿ ಸಿಕ್ಸರ್ಗಳಿದ್ವು. ತಿಲಕ್ ಮತ್ತು ದುಬೈ 5ನೇ ವಿಕೆಟ್ಗೆ 60 ರನ್ಗಳ ಜೊತೆಯಾಡಿದ್ರು. ಒಂದು ಓವರ್ ಉಳಿದಿರುವಾಗ ಫಹೀಮ್ ಅಶ್ರಫ್ ಎಸೆತದಲ್ಲಿ ಶಿವಂ ದುಬೈ ಅವರು ಲಾಂಗ್ ಆನ್ನಲ್ಲಿ ಶಾಹೀನ್ ಶಾ ಆಫ್ರಿದಿ ಅವರಿಗೆ ಕ್ಯಾಚ್ ನೀಡಿದ್ರು. ಆದರೆ ಅಷ್ಟರಾಗ್ಲೇ ಅವರು ಮಾಡಬೇಕಿದ್ದ ಕಾರ್ಯವನ್ನ ಮಾಡಿ ಮುಗಿಸಿದ್ರು. ಅಂತಿಮವಾಗಿ ತಂಡದ ಗೆಲುವಿಗೆ ಅಗತ್ಯವಿದ್ದ ರನ್ಗಳ ತಿಲಕ್ ವರ್ಮಾ ಮತ್ತು ರಿಂಕು ಸಿಂಗ್ ಗಳಿಸುವಲ್ಲಿ ಎಡವಲಿಲ್ಲ. ಇದಕ್ಕೂ ಮೊದಲು ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿಸಲ್ಪಟ್ಟ ಪಾಕಿಸ್ತಾನ ತಂಡ ಅದ್ಭುತ ಆರಂಭ ಪಡೆಯಿತು. ಆರಂಭಿಕರಾದ ಸಾಹಿಬ್ಜಾದ್ ಫರ್ಹಾನ್ ಮತ್ತು ಫಖರ್ ಅವರು ಕೇವಲ 9.4 ಓವರ್ಗಳಲ್ಲಿ 84 ರನ್ ಗಳಿಸಿ ತಂಡವನ್ನ ಸುಸ್ಥಿತಿಗೆ ತಲುಪಿಸಿದ್ರು. ಪವರ್ ಪ್ಲೇನಲ್ಲಿ ಈ ಜೋಡಿ 45 ರನ್ ಕಲೆ ಹಾಕಿತು. ಸ್ಪಿನ್ನರ್ ವರುಣ್ ಯಾದವ್ ಅವರು ಉತ್ತಮವಾಗಿ ಆಡ್ತಾ ಇದ್ದ ಸಾಹಿಬ್ಜಾದ್ ಫರ್ಹಾನ್ 38 ಎಸೆತದಲ್ಲಿ 57 ನೀಡಿದ್ರು. ಅವರನ್ನ ತಿಲಕ್ ವರ್ಮಾ ಅವರಿಗೆ ಕ್ಯಾಚ್ ಕೊಡಿಸುವಲ್ಲಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಯಶಸ್ವಿಯಾದರು. ಆದರೂ ಪಾಕಿಸ್ತಾನದ ಆರ್ಭಟ ಮಾತ್ರ ನಿಂತಿರಲಿಲ್ಲ.
ಈ ಟೂರ್ನಿಯಲ್ಲಿ ನಿರಂತರ 4 ಬಾರಿ ಸೊನ್ನೆಗೆ ಔಟಾಗಿರುವ ಖ್ಯಾತಿಯನ್ನ ಸೈಮ್ ಅಯೂಬ್ ಅವರು ಫರ್ಹಾನ್ ಜೊತೆ ಸೇರಿ ಭಾರತದ ಬೌಲರ್ಗಳ ವಿರುದ್ಧ ಪ್ರವಾಹಕ್ಕೆ ಮುಂದಾಗಿದ್ರು. ಈ ಹಂತದಲ್ಲಿ ಪಾಕಿಸ್ತಾನ 200 ರನ್ ಕಲೆ ಹಾಕಬಹುದೆಂಬ ನಿರೀಕ್ಷೆಯಲ್ಲಿತ್ತು. ಆದರೆ ಕುಲ್ದೀಪ್ ಯಾದವ್ ಅವರು ಈ ಜೋಡಿಗೆ ಸಂಚಕಾರ ತಂದ್ರು. 14ನೇ ಓವರ್ನಲ್ಲಿ ಸೈಮ್ ಅಯೂಬ್ ಅವರನ್ನ ಪೆವಿಲಿಯನ್ಗೆ ಅಟ್ಟಿದ್ರು. ಆ ಬಳಿಕ ಫಖರ್ ಜಮಾನ್ ಅವರನ್ನ ವರುಣ್ ಅವರು ಕುಲ್ದೀಪ್ ಯಾದವ್ ಅವರಿಗೆ ಕ್ಯಾಚ್ ಕೊಡಿಸಿದ್ರು. ಅಲ್ಲಿಂದ ಬಳಿಕ ಪಾಕಿಸ್ತಾನ ತಂಡದ ಬ್ಯಾಟಿಂಗ್ ಮೇಲೇಳಲೇ ಇಲ್ಲ. ಅಂತಿಮವಾಗಿ ತಂಡ 146ಕ್ಕೆ ಇನ್ನಿಂಗ್ಸ್ ಮುಕ್ತಾಯಗೊಳಿಸಿತು. ಹ್ಯಾರಿಸ್ ರೌಫ್ ಅವರನ್ನ ಕ್ಲೀನ್ ಬೌಲ್ಡ್ ಮಾಡಿ ವಿಮಾನ ಪತನದ ಸಂಚೆ ಮಾಡಿದರು. ಬುಮ್ರಾ ಅವರು 6 ಸಂಜನೆ ನೀಡಿದ್ರು. Bureau report, SSV news.